ಮಾಡಿದೀರಾ. ಸೊ ಎಲ್ಲರೂ ತಮಗೆ ಬೆಂಬಲ ಸೂಚಿಸ್ತಿದ್ದಾರೆ, ಏನ್ ಹೇಳ್ತೀರಾ?
ಇವತ್ತು ಎಲ್ಲ ನನ್ನ ಸ್ಥಳೀಯ ಮುಖಂಡರುಗಳು, ಶಾಸಕರು, ಶಾಸಕ ಮಿತ್ರರು, ಮಾಜಿ ಶಾಸಕರು, ಮಾಜಿ ಸಚಿವರು, ಇವತ್ತು ನಮ್ಮ ಇಡೀ ಕ್ಷೇತ್ರಯಾದ್ಯಂತ ಇವತ್ತು ಮಾನ್ಯ ಎಂ ಟಿ ಬಿ ನಾಗರಾಜ್ರವರಿಂದ ಹಿಡಿದು ಧೀರಜ್ ಮುನ್ರಾಜುರವರು, ಮುನಿರಾಜುರವರು, ನಮ್ಮ ಎರಡೂ ಜಿಲ್ಲೆಯ ಜಿಲ್ಲಾಧ್ಯಕ್ಷರುಗಳು ರಾಮಲಿಂಗಪ್ಪನವರು ಹಾಗೂ ರಾಮಕೃಷ್ಣಪ್ಪನವರು, ಆ ಬಾಗೇಪಲ್ಲಿಯ ಕೋನಪ್ಪ ರೆಡ್ಡಿಯವರು, ಅದೇ ರೀತಿ ಇವತ್ತು ದೇವನಹಳ್ಳಿಯಲ್ಲಿ ಮಾಜಿ ಶಾಸಕರಾಗಿರ್ತಕ್ಕಂಥ ನಿಸರ್ಗ ನಾರಾಯಣ ಸ್ವಾಮಿ ಅವರು, ಬಿಳ್ಮುನ್ಶಾಮಪ್ಪನವರು, ಚಂದ್ರಣ್ಣವರು, ಇವತ್ತು ನೆಲಮಂಗಲದಿಂದ ಈಗಾಗಲೇ ಈ ಕೃಷ್ಣಪ್ಪನವರು ಮಾಜಿ ಶಾಸಕರು, ಇವರೆಲ್ಲ ಕೂಡ ಬಂದಿದ್ರು. ನಮ್ಮ ಸಪ್ತಗಿರಿ ನಾಯಕ್ ನಾಗರಾಜ್ರವರು ಮಾಜಿ ಶಾಸಕರು, ಇವರೆಲ್ಲರೂ ಕೂಡ ಬಂದು ಇವತ್ತು ನಾಮಪತ್ರ ಸಲ್ಲಿಕೆಯಾದಂತ ಸಂದರ್ಭದಲ್ಲಿ ನಮ್ಮ ಜೊತೆಯಲ್ಲಿದ್ದರು. ಸೂಚಕರಾಗಿ ಧೀರಜ್ ಮುನ್ರಾಜುರವರು ಸೂಚಕರಾಗಿ ಇವತ್ತು ನಾಮಪತ್ರದಲ್ಲಿ ನಾವು ಸಲ್ಲಿಕೆಯನ್ನ ಮಾಡಿದ್ದೀವಿ. ಇವತ್ತು ನಮ್ಮ ಕ್ಷೇತ್ರದಿಂದ ಕೆಲವು ಮಾತ್ರ ಮುಖಂಡರುಗಳನ್ನ ಕರೆದಿದ್ದೆ, ಅವ್ರು ಮಾತ್ರ ಬಂದಿದ್ದಾರೆ. ನಾವು ಅಧಿಕೃತವಾಗಿ ನಾಲ್ಕನೇ ತಾರೀಕು ನಮ್ಮ ಪಕ್ಷದ ಕಾರ್ಯಕರ್ತರ ಮೆರವಣಿಗೆಯ ಮೂಲಕ ನಾಲ್ಕನೇ ತಾರೀಕು ಮತ್ತೊಂದು ನಾಮಪತ್ರವನ್ನ ಸಲ್ಲಿಸುವವರು ಇದ್ದೇವೆ.
ಸರ್, ಈಗ ಆ, ಮಾಜಿ ಚಿಕ್ಕಬಳ್ಳಾಪುರ ಜೆ ಡಿ ಎಸ್ ನ ಮಾಜಿ ಶಾಸಕರು ಕಾಂಗ್ರೆಸ್ಗೆ ಸೇರ್ಪಡೆ ಆಗಿದ್ದಾರೆ. ಸೊ ಅವರು Sudhakar ಅವರು ನಮ್ಮ ಮನೆಗೆ ಬರ್ಲಿಲ್ಲ, ಮಾತಾಡ್ಲಿಲ್ಲ ಅನ್ನೋ ಒಂದು ಆರೋಪ ಮಾಡಿದ್ದಾರೆ.
ನೋಡಿ, ನಾನು ಯಾವ ಜೆ ಡಿ ಎಸ್ ಶಾಸಕರಿಗೂ ಮಾಜಿ ಶಾಸಕರುಗಳಿಗೂ ಪ್ರಾರಂಭದಲ್ಲಿ ಮಾತಾಡಲಿಲ್ಲ. ನಾನು ಕುಮಾರಣ್ಣವ್ರ ಜೊತೆ ಸಂಪರ್ಕದಲ್ಲಿದ್ದೆ. ಅವರೇ ಹೇಳಿದ್ರು, ನಮ್ಮ ಪಕ್ಷದ ಎಲ್ಲ ಮಾಜಿ ಶಾಸಕರನ್ನ, ಹಿರಿಯ ಮುಖಂಡರನ್ನ ನಾನು ನಮ್ಮ ತಂದೆಯವರು ಮೊದಲು ಮಾತಾಡ್ತೀವಿ, ಮಾತಾಡಿ ಎಲ್ರಿಗೂ ಕೂಡ ನಾವು ಕನ್ವಿನ್ಸ್ ಮಾಡಿದ್ಮೇಲೆ ತಾವು ಅವರನ್ನ ಮಾತಾಡ್ಬೇಕು, ನಾನೇ ಸಭೆ ಕರಿತೀನಿ ಮನೆಗೆ ಅಂತ ಹೇಳಿದ್ರು. ಅವ್ರು ಮಾತನಾಡಿದ ಮೇಲೆ ಅವ್ರ ಮನೆಯಲ್ಲಿ ನನ್ ನನ್ನನ್ನ ಕೂಡ ಕರೆದು ಅವರೆಲ್ಲರ ಜೊತೆ ನನಗೆ ಒಂದು ಸಭೆಯನ್ನ ಮಾಡಿಸಿದ್ರು. ಆ ಸಭೆಗೂ ಕೂಡ ಮಾಜಿ ಶಾಸಕರು ಬಚ್ಚೇಗೌಡರು ಬಂದಿಲ್ಲ. ಅದಕ್ ಮುಂಚೆ ನಡೆದಂತ ಸಭೆಯಲ್ಲೂ ಕೂಡ ಬಂದಿಲ್ಲ. ಎರಡು ದಿನಗಳ ಹಿಂದೆ ಕೂಡ ಮಾನ್ಯ ಕುಮಾರಣ್ಣವರು ಮನೆಗೆ ಅವರನ್ನ ಆಮಂತ್ರಣ ಮಾಡಿ ಮನೆಯಲ್ಲಿ ಎರಡು ಮೂರು ಗಂಟೆ ಅವ್ರ ಜೊತೆ ಮಾತನಾಡಿ, ಅವ್ರ ಇಡೀ ಕುಟುಂಬದ ಸದಸ್ಯರ ಜೊತೆ ಎಲ್ಲವೂ ಕೂಡ ನಾನು ಹೇಳಲಿಕ್ಕಾಗಲ್ಲ. ಹಾಗಾಗಿ ಅವ್ರ ತೀರ್ಮಾನ ಬಹಳ ಹಿಂದೆನೆ ಆಗಿದೆ. ಅವ್ರ ತೀರ್ಮಾನ ನನ್ನ ಚುನಾವಣೆಯಲ್ಲೇ ಆಗಿದೆ. ಹಾಗಾಗಿ ಪಾಪ ಇವತ್ತು ಏನೋ ಹೇಳ್ಬೇಕು, ನೆಪ ಹುಡುಕ್ಬೇಕು, ತಪ್ಪನ್ನ ಅವ್ರ ಮೇಲೆ ಹಾಕೊಳ್ದಿರ ತಪ್ಪನ್ನ ನನ್ನ ಮೇಲೆ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರು ಒಳ್ಳೇದಾಗ್ಲಿ.
ಸರ್, ವಿಶ್ವನಾಥ್ ಅವರು, ಸರ್
ವಿಶ್ವನಾಥ್
ಆ
ವಿಶ್ವನಾಥ್ ಅವರು ಮಾಡಿದ್ರೆ ಕರೆನೇ ಮಾಡಿಲ್ಲ ನನಗೆ, ರಾಜೀನಾಮೆ ಕೊಡ್ತೀನಿ ಅಂತ ಸವಾಲ್ ಹಾಕ್ತಾರೆ.
ಇದನ್ನ ದೊಡ್ಡ ಇಶ್ಯೂ ಮಾಡಕ್ ಹೋಗ್ಬೇಡಿ. ಅನೇಕ ಬಾರಿ ನನಗೆ ಟಿಕೆಟ್ ಬಂದಾಗಿಂದ ಕೂಡ ಅನೇಕ ಬಾರಿ ಫೋನ್ ಕಾಲ್ಗಳನ್ನ ಮಾಡಿದ್ದೀನಿ, ಮೆಸೇಜ್ ಅನ್ನ ಕಳಿಸಿದ್ದೀನಿ, ವಾಯ್ಸ್ ಮೆಸೇಜ್ ಅನ್ನ ಕಳಿಸಿದ್ದೀನಿ. ಇವತ್ತು ನಾಮಪತ್ರ ಸಲ್ಲಿಸ್ತಾ ಇದ್ದೆ. ಹಾಗಾಗಿ ಕಡೆ ಮಾರ್ಗ ನಾನು ನಿನ್ನೆ ಆ ದಾರಿಯಲ್ಲಿ ಹೋಗ್ತಾ ಇದ್ದೆ, ಆ, ಮಾಹಿತಿ ಇತ್ತು ಅವ್ರು ಇರ್ಬೋದು ಅಂತೇಳಿ ನಾನು ಹೋಗಿದ್ದೀನಿ ಅಷ್ಟೇ. ಅವ್ರು ಸಿಕ್ಲಿಲ್ಲ. ಅದಕ್ಕೆ ಯಾಕೆ ದೊಡ್ಡ ವಿಚಾರ ಮಾಡ್ತಾರೆ?
ಅಲ್ಲ, ಅವ್ರು ಕರೆನೇ ಮಾಡಿಲ್ಲ ನನಗೆ ಅಂತ ಅವ್ರು ಸವಾಲ್ ಹಾಕ್ತಿದ್ರು ಸರ್ ನಿಮಗೆ. ಏನ್ ಕರೆ ಮಾಡಿದ್ರೆ ನಾನು ಶಾಸಕರಿಗೆ ರಾಜೀನಾಮೆ ಕೊಡ್ತೀನಿ ಅಂತ ಅವ್ರು ಸವಾಲನ್ನ ಹಾಕ್ತಾರೆ.
ಬಿಡಿಯಪ್ಪ, ಇದನ್ನೆಲ್ಲ ಕೂಡ ನಾನು ಇದಕ್ಕೆ ಉತ್ತರ ಕೊಡ್ಲಿಕ್ಕೆ ಹೋಗಲ್ಲ. ಅವ್ರಿಗ್ ಗೊತ್ತು, ನನಗ್ ಗೊತ್ತು.
ಸರ್, ತಮ್ಮ ಸರ್ ಈಗ ತಮ್ಮ ಅಭಿಮಾನಿ ಒಬ್ರು ಬಂದು ಪ್ರತಿ ವರ್ಷ ಮಾಡ್ತಿದ್ದಾರೆ.
ಹಾ, ಅವರು ಅವರು ಬಾಗೇಪಲ್ಲಿ ಮೂಲದವರು. ಹದಿನೆಂಟರಲ್ಲಿ ಕೂಡ ನನಗೆ ಇದೇ ರೀತಿನೇ ಅವರು ಕೂಡಿಟ್ಟಂತದ್ದು ದೇವಸ್ಥಾನದಲ್ಲಿ ಕೂಡಿಡ್ತಾ ಇರ್ತಾರೆ. ಆ ಕಾಯಿನ್ಸ್ ಅಲ್ಲೇ ಇಪ್ಪತ್ತೈದು ಸಾವಿರ ತಂದು ಕೊಟ್ಟಿದ್ದಾರೆ ಇವತ್ತು. ಆಂಜನೇಯನ ಭಕ್ತರು, ಆಂಜನೇಯನ ಉಪಾಸಕರು ಅವರು. ಅವರಿಗೆ ನಮ್ಮ ಮೇಲೆ ಇರ್ತಕ್ಕಂಥ ಅಭಿಮಾನ, ಪ್ರೀತಿ ಸಂಕೇತವಾಗಿ ಪ್ರತಿ ನಾಮಿನೇಷನ್ಗೆ ಅವರೇ ಅವ್ರ ದುಡ್ಡಲ್ಲೇ ನಾನು ನಾಮಿನೇಷನ್ ಕಟ್ಟಬೇಕು ಅಂತ ಅವರ ಒಂದು ಬಯಕೆ. ಇವತ್ತು ಕೂಡ ಅವ್ರ ಹಣ ಬಂದು ನನಗೆ ಕೊಟ್ಟಿದ್ದಾರೆ. ಅವರಿಗೆ ಕೃತಜ್ಞತೆಯನ್ನ ಅರ್ಪಿಸ್ತೇನೆ.
Thank you.